ಜೀವನವೆಂಬ ಪಯಣದ ಈ ಉದ್ದನೆಯ ದಾರಿಯಲ್ಲಿ ಪ್ರತಿಯೊಬ್ಬರೂ ಒಂದು ಗುರಿಯನ್ನು ಹೊಂದಿರುತ್ತಾರೆ, ಆದರೆ ಆ ಗುರಿಯನ್ನು ತಲುಪಲು ಧೈರ್ಯವೇ ಮೊದಲ ಹೆಜ್ಜೆ. ಧೈರ್ಯವಿಲ್ಲದ ಜೀವನವು ಕತ್ತಲೆಯೊಳಗಿನ ದೀಪವಿಲ್ಲದ ದಾರಿಯಂತಿದೆ. ಹೆಜ್ಜೆ ಇಡಲು ಮನಸ್ಸು ಇರುವುದು, ಆದರೆ ಕಾಣದ ಭಯದಿಂದ ಕಾಲು ಹಿಂದಕ್ಕೆ ಹೋಗುತ್ತದೆ. ಧೈರ್ಯವೆಂಬುದು ಕೇವಲ ಶೌರ್ಯ ಅಥವಾ ಬಾಹ್ಯ ಶಕ್ತಿಯಲ್ಲ, ಅದು ಅಂತರಂಗದ ನಂಬಿಕೆ, ನಾವೇ ನಮ್ಮ ಬದುಕಿನ ಕರ್ತೃ ಎಂಬ ಆಳವಾದ ಅರಿವು. ಒಂದು ಸಣ್ಣ ಕಾಗೆ ನೀರು ಕುಡಿಯಲು ಕಲ್ಲು ಹಾಕಿದ ಕಥೆ ನಮಗೆ ಗೊತ್ತೇ ಇದೆ. ಅದು ಕೇವಲ ಬುದ್ಧಿಯ ಕಥೆಯಲ್ಲ, ಅದು ಧೈರ್ಯದ ಪಾಠ. ಏಕೆಂದರೆ ಕಾಗೆ ಕೈಬಿಡಲಿಲ್ಲ, ಪ್ರಯತ್ನಿಸಿದರೆ ಸಾಧ್ಯ ಎಂದು ನಂಬಿತು. ಅದು ಅಂದರೆ ಧೈರ್ಯ. ಧೈರ್ಯವು ಯಶಸ್ಸಿನ ಬಾಗಿಲು ತೆರೆಸುವ ಕೀಲಿಯಾಗಿದೆ. ಭಯವೆಂಬುದು ಮನಸ್ಸಿನೊಳಗೆ ಹುಟ್ಟುವ ಕೃತಕ ನಿಗ್ರಹ. ಅದು ಹೇಳುತ್ತದೆ, ನೀನು ಸಾಧ್ಯವಿಲ್ಲ, ಆದರೆ ಧೈರ್ಯ ಹೇಳುತ್ತದೆ, ಪ್ರಯತ್ನಿಸಿ ನೋಡಿ. ಇವುಗಳ ನಡುವಿನ ವ್ಯತ್ಯಾಸವೇ ಜೀವನದ ಉನ್ನತಿಯನ್ನು ತೀರ್ಮಾನಿಸುತ್ತದೆ. ಧೈರ್ಯವಿಲ್ಲದೆ ಯಶಸ್ಸು ಸಾಧ್ಯವಿಲ್ಲ, ಏಕೆಂದರೆ ಯಶಸ್ಸು ಎಂದರೆ ವಿಫಲತೆಗಳ ಪರ್ವತದ ಮೇಲಿರುವ ಶಿಖರ. ಆ ಶಿಖರ ತಲುಪಲು ಹತ್ತುವವರು ಮಧ್ಯೆ ಬಿದ್ದು ನೋವು ಅನುಭವಿಸಲೇಬೇಕು. ಧೈರ್ಯ ಇಲ್ಲದವರು ಆ ನೋವನ್ನು ತಾಳಲಾರರು, ಆದರೆ ಧೈರ್ಯಶಾಲಿಗಳು ಆ ನೋವನ್ನು ಪ್ರೇರಣೆಯನ್ನಾಗಿ ಮಾಡುತ್ತಾರೆ. ಕತ್ತಲೆಯೊಳಗೆ ಬೆಳಕನ್ನು ಹುಡುಕುವವರು ದೇವರನ್ನು ಕಾಣುತ್ತಾರೆ, ಹಾಗೆಯೇ ಸಂಕಷ್ಟದೊಳಗೆ ಅವಕಾಶವನ್ನು ಕಾಣುವವರು ಯಶಸ್ಸನ್ನು ಕಾಣುತ್ತಾರೆ. ಧೈರ್ಯ ಎಂದರೆ ಇನ್ನು ಮುಂದೆ ಹೆಜ್ಜೆ ಇಡಬೇಕು ಎಂಬ ನಿರ್ಧಾರ. ಅದು ಮಾನವನೊಳಗಿನ ಅಪ್ರತಿಮ ಶಕ್ತಿ, ಅದು ಕಾಣದ ದೇವರ ಕರೆಯನ್ನು ಕೇಳುವ ಶಕ್ತಿ. ಧೈರ್ಯಶಾಲಿ ವ್ಯಕ್ತಿಯು ಒಂದು ಬಾರಿಯೂ ಸೋತರೂ ನಿಜವಾಗಿ ಸೋಲುವುದಿಲ್ಲ, ಏಕೆಂದರೆ ಅವನು ಮತ್ತೆ ಎದ್ದೇಳುತ್ತಾನೆ. ಸೋಲಿನ ಬಳಿಕ ಮತ್ತೆ ಪ್ರಯತ್ನಿಸುವುದು ಧೈರ್ಯ. ಎಲ್ಲರೂ ಯಶಸ್ಸು ಬಯಸುತ್ತಾರೆ, ಆದರೆ ಎಲ್ಲರೂ ಧೈರ್ಯದಿಂದ ನಡೆಯುವುದಿಲ್ಲ. ಕೆಲವರು ಭಯದಿಂದ ಹಿಂದಕ್ಕೆ ಸರಿಯುತ್ತಾರೆ, ಕೆಲವರು ಇತರರ ನಿಂದೆಯಿಂದ ನಿಂತು ಹೋಗುತ್ತಾರೆ, ಕೆಲವರು ವಿಫಲತೆಯಿಂದ ಮುರಿದು ಬೀಳುತ್ತಾರೆ. ಆದರೆ ಧೈರ್ಯವಂತರು ಅದನ್ನೆಲ್ಲ ತೊಡೆದು ಹಾಕಿ ಮುಂದೆ ನಡೆಯುತ್ತಾರೆ. ಧೈರ್ಯ ಎಂದರೆ ಕಣ್ಣೀರಿನ ಮಧ್ಯೆಯೂ ನಗುವ ಶಕ್ತಿ, ದುಃಖದ ನಡುವೆಯೂ ನಂಬಿಕೆಯ ಬೆಳಕನ್ನು ಕಾಣುವ ದೃಷ್ಟಿ, ಭಯದ ಮಧ್ಯೆಯೂ ಹೆಜ್ಜೆ ಇಡುವ ದಿಟ್ಟ ಮನಸ್ಸು. ಇಂತಹ ಧೈರ್ಯದಿಂದ ಹುಟ್ಟಿದ ಪ್ರತಿ ಹೆಜ್ಜೆಯು ಯಶಸ್ಸಿನತ್ತ ಒಂದು ನಿಕಟದ ಹಾದಿ. ಮನಸ್ಸಿನೊಳಗೆ ಒಂದು ಚಿಕ್ಕ ಬೀಜವಿದೆ, ಅದೇ ಧೈರ್ಯ. ಅದನ್ನು ನೀರಿನಲ್ಲಿ ನೆನೆಸಿದರೆ ಅದು ನಂಬಿಕೆಯಾಗುತ್ತದೆ, ಸೂರ್ಯನ ಬೆಳಕಿನಲ್ಲಿ ತಾಪಿಸಿದರೆ ಅದು ಉತ್ಸಾಹವಾಗುತ್ತದೆ, ಗಾಳಿಯಲ್ಲಿ ಹಾಯಿಸಿದರೆ ಅದು ಪ್ರೇರಣೆಯಾಗುತ್ತದೆ, ಕಾಲು ಜಾರಿ ಬಿದ್ದಾಗ ಅದೇ ಮತ್ತೆ ಎದ್ದು ನಿಲ್ಲುವ ಶಕ್ತಿ ನೀಡುತ್ತದೆ. ಆದರೆ ನಾವು ಅದನ್ನು ನೆಟ್ಟೇ ಇಲ್ಲವಾದರೆ ಅದು ಬೆಳೆಯುವುದಿಲ್ಲ. ಧೈರ್ಯವನ್ನು ಹುಟ್ಟಿಸಬೇಕಾದ ಸ್ಥಳ ನಮ್ಮೊಳಗೆ ಇದೆ. ಅದು ಬಾಹ್ಯ ವಸ್ತುಗಳಿಂದ ಬರುವುದಿಲ್ಲ. ಅದು ಪುಸ್ತಕದಿಂದ, ಗುರುಗಳಿಂದ ಅಥವಾ ದೇವರಿಂದ ದೊರೆಯುವುದಿಲ್ಲ. ಅವರು ಕೇವಲ ನಾವೇ ಹೊತ್ತಿರುವ ಜ್ವಾಲೆಯನ್ನು ಹಚ್ಚುವವರು ಮಾತ್ರ.
ನಿಜವಾದ ಧೈರ್ಯ ನಮ್ಮೊಳಗಿನ "ನಾನು ಮಾಡಬಲ್ಲೆ" ಎಂಬ ಧ್ವನಿ. ಯಶಸ್ಸು ಎಂದರೆ ಕೇವಲ ಗುರಿ ತಲುಪುವುದು ಅಲ್ಲ, ಅದು ಈ ಧೈರ್ಯದ ಧ್ವನಿಯನ್ನು ಕಳೆದುಕೊಳ್ಳದೆ ಹಾದಿ ಸಾಗಿದೆ ಎಂಬ ಅರಿವು. ನಮ್ಮ ಸಮಾಜದಲ್ಲಿ ಹಲವರು ವಿಫಲರಾಗುತ್ತಾರೆ ಏಕೆಂದರೆ ಅವರು ಪ್ರಯತ್ನವನ್ನೇ ನಿಲ್ಲಿಸುತ್ತಾರೆ. ಅವರು ಭಯಪಡುತ್ತಾರೆ, ಜನರು ಏನು ಹೇಳುತ್ತಾರೆ ಎಂದು. ಆದರೆ ನಿಜವಾದ ಧೈರ್ಯವೆಂದರೆ ಜನರು ಏನು ಹೇಳುತ್ತಾರೆ ಎಂಬುದಕ್ಕಿಂತ ನಾನು ಏನು ಮಾಡಬಲ್ಲೆ ಎಂಬುದನ್ನು ಕೇಳುವುದು. ಈ ಪ್ರಶ್ನೆಯನ್ನು ಕೇಳಿದ ಕ್ಷಣದಿಂದಲೇ ಜೀವನ ಬದಲಾಗುತ್ತದೆ. ಧೈರ್ಯವಿಲ್ಲದೆ ಯಶಸ್ಸು ಕಾಣುವವರು ಕೇವಲ ಭಾಗ್ಯಶಾಲಿಗಳು, ಆದರೆ ಧೈರ್ಯದಿಂದ ಯಶಸ್ಸು ಗಳಿಸುವವರು ಇತಿಹಾಸ ನಿರ್ಮಿಸುತ್ತಾರೆ. ಗಾಂಧೀಜಿ ಧೈರ್ಯವಿಲ್ಲದೆ ಸ್ವಾತಂತ್ರ್ಯ ಹೋರಾಟ ಕೈಗೊಂಡಿರಲಿಲ್ಲ. ವೀರಶೈವ ಸಂತರು ಧೈರ್ಯವಿಲ್ಲದೆ ತಮ್ಮ ಭಾವನೆಗಳನ್ನು ಬಿಚ್ಚಿಡಲಿಲ್ಲ. ಶ್ರೀರಾಮನು ರಾವಣನ ಎದುರು ನಿಂತಾಗ ಕತ್ತಿಯಿಂದಲಲ್ಲ, ಧೈರ್ಯದಿಂದ ಗೆದ್ದನು. ಧೈರ್ಯ ಎಂದರೆ ಆಂತರಿಕ ಶೌರ್ಯ, ಅದು ನಂಬಿಕೆಯ ರೂಪದಲ್ಲಿ ಬೆಳೆಯುತ್ತದೆ. ನಾವು ಜೀವನದಲ್ಲಿ ಎದುರಿಸುವ ಪ್ರತಿಯೊಂದು ಸಮಸ್ಯೆಯೂ ನಮ್ಮ ಧೈರ್ಯವನ್ನು ಪರೀಕ್ಷಿಸುತ್ತದೆ. ನೋವು ಬಂದ್ರೆ ನಿಂತು ತಾಳಬೇಕೇ? ಇಲ್ಲ, ಅದು ನಮ್ಮ ಮನಸ್ಸನ್ನು ಮುರಿಯುತ್ತದೆಯೇ ಅಥವಾ ಮತ್ತಷ್ಟು ಬಲಪಡಿಸುತ್ತದೆಯೇ ಎಂಬುದನ್ನು ನಿರ್ಧರಿಸುವುದು ನಮ್ಮ ಧೈರ್ಯ. ಕತ್ತಲೆಯ ರಾತ್ರಿ ನೋಡಿದಾಗಲೂ ಬೆಳಗಿನ ಬೆಳಕು ಬರುವ ನಂಬಿಕೆಯನ್ನು ಕಳೆದುಕೊಳ್ಳದವರು ಧೈರ್ಯಶಾಲಿಗಳು. ಅವರು ತಮ್ಮ ಜೀವನದ ಹಾದಿಯಲ್ಲಿ ಎಷ್ಟು ಕಷ್ಟ ಬಂದರೂ ಅದನ್ನು ದೇವರ ಪರೀಕ್ಷೆ ಎಂದು ಸ್ವೀಕರಿಸುತ್ತಾರೆ. ಯಶಸ್ಸು ಅವರಿಗೂ ಬರಲಿದೆ, ಆದರೆ ಅದು ತಕ್ಷಣ ಬರುವುದಿಲ್ಲ, ಅದು ಧೈರ್ಯದಿಂದ ಕಾಯುವವರ ಹಕ್ಕು. ಧೈರ್ಯ ಎಂದರೆ ಸಹನೆ, ಸಹನೆ ಎಂದರೆ ಆಂತರಿಕ ಬಲ, ಅದು ಸಮಯಕ್ಕೆ ತಕ್ಕಂತೆ ಫಲ ನೀಡುತ್ತದೆ. ಜೀವನದ ಹಾದಿಯಲ್ಲಿ ಒಮ್ಮೆ ನಿಂತು ನೋಡುವುದಾದರೆ, ನಮ್ಮೆದುರು ಬಂದ ಎಲ್ಲ ದೊಡ್ಡ ವ್ಯಕ್ತಿಗಳ ಕಥೆಗಳಲ್ಲಿ ಧೈರ್ಯವೇ ಅಡಿಪಾಯ. ಒಬ್ಬ ರೈತ ಬೀಜ ಬಿತ್ತಿದಾಗ ಮಳೆ ಬರುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅವನು ಧೈರ್ಯದಿಂದ ನೆಡುತ್ತಾನೆ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಓದುತ್ತಾನೆ, ಫಲಿತಾಂಶ ಹೇಗಿರುತ್ತದೆ ಎಂಬುದು ಗೊತ್ತಿಲ್ಲ, ಆದರೆ ಅವನು ನಂಬಿಕೆಯಿಂದ ಪ್ರಯತ್ನಿಸುತ್ತಾನೆ. ಒಬ್ಬ ತಾಯಿ ಮಗನಿಗೆ ಆಹಾರ ಕೊಡುತ್ತಾಳೆ, ನಾಳೆ ಏನೂ ಆಗುತ್ತದೆ ಗೊತ್ತಿಲ್ಲ, ಆದರೆ ಅವಳು ಪ್ರೀತಿ ಮತ್ತು ಧೈರ್ಯದಿಂದ ಜೀವನ ಸಾಗಿಸುತ್ತಾಳೆ. ಇದು ಸಣ್ಣ ಸಣ್ಣ ಘಟನೆಗಳಾದರೂ ಅಲ್ಲಿ ಅಡಗಿರುವ ಶಕ್ತಿ ಧೈರ್ಯವೇ. ಧೈರ್ಯವಿಲ್ಲದೆ ಯಾರೂ ಬದುಕಲು ಸಾಧ್ಯವಿಲ್ಲ. ಒಮ್ಮೆ ಭಯ ನಮ್ಮನ್ನು ಹಿಡಿದರೆ ಅದು ಮನಸ್ಸಿನ ಬಾಗಿಲು ಮುಚ್ಚುತ್ತದೆ, ಆದರೆ ಧೈರ್ಯ ಅದೇ ಬಾಗಿಲು ತೆರೆದು ಬೆಳಕನ್ನು ಒಳಗೆ ತರಿಸುತ್ತದೆ. ಧೈರ್ಯವಿಲ್ಲದೆ ನಾವು ಕತ್ತಲೆಯೊಳಗೆ ಸಿಲುಕುತ್ತೇವೆ. ಧೈರ್ಯ ಎಂದರೆ ಕತ್ತಲೆಯೊಳಗೆ ಬೆಳಕನ್ನು ಹಿಡಿದು ನಡೆಯುವ ಶಕ್ತಿ. ಯಶಸ್ಸು ಎಂದರೆ ಕೇವಲ ಗುರಿ ತಲುಪುವುದಲ್ಲ, ಅದು ಒಂದು ಮನಸ್ಸಿನ ಸ್ಥಿತಿ, ಧೈರ್ಯದಿಂದ ಎಲ್ಲ ಅಡೆತಡೆಗಳನ್ನು ದಾಟಿದ ಅನುಭವದ ಫಲ. ಯಶಸ್ಸು ಎಂದರೆ ದೇವರು ನೀಡಿದ ಉಡುಗೊರೆ ಅಲ್ಲ, ಅದು ನಮ್ಮ ಧೈರ್ಯದ ಪ್ರತಿಫಲ. ಧೈರ್ಯವಿಲ್ಲದೆ ದೇವರು ಸಹ ಸಹಾಯ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ದೇವರು ಸಹ ಧೈರ್ಯಶಾಲಿಗಳನ್ನು ಆಶೀರ್ವದಿಸುತ್ತಾನೆ. ಧೈರ್ಯಶಾಲಿಯು ತಪ್ಪು ಮಾಡಿದರೂ ದೇವರು ಕ್ಷಮಿಸುತ್ತಾನೆ, ಆದರೆ ಭಯದಿಂದ ನಿಂತವನಿಗೆ ಜೀವನವೇ ಕ್ಷಮಿಸದು.
ವಿಫಲತೆ ಎನ್ನುವುದು ಧೈರ್ಯದ ಎದುರು ಬಂದಾಗ ತಲೆಬಾಗುವ ಒಂದು ಪರೀಕ್ಷೆ ಮಾತ್ರ. ಧೈರ್ಯವಿಲ್ಲದವರು ಅದನ್ನು ಅಂತ್ಯ ಎಂದು ಭಾವಿಸುತ್ತಾರೆ, ಆದರೆ ಧೈರ್ಯಶಾಲಿಗಳು ಅದನ್ನು ಪ್ರಾರಂಭದ ಸಿಡಿಲು ಎಂದು ಕಾಣುತ್ತಾರೆ. ಜೀವನದ ಪಯಣದಲ್ಲಿ ಪ್ರತಿಯೊಂದು ವಿಫಲತೆ ನಮ್ಮನ್ನು ನಿಲ್ಲಿಸಲು ಬರುವುದಿಲ್ಲ, ಅದು ನಮ್ಮ ಧೈರ್ಯವನ್ನು ಪರೀಕ್ಷಿಸಲು ಬರುತ್ತದೆ. ದೇವರು ಯಾವಾಗಲೂ ಧೈರ್ಯವಂತರಿಗೆ ದೊಡ್ಡ ಕಾರ್ಯವನ್ನು ಕೊಡುತ್ತಾನೆ, ಆದರೆ ಮೊದಲು ಅವರ ಮನಸ್ಸನ್ನು ಪರೀಕ್ಷಿಸುತ್ತಾನೆ. ಸಣ್ಣ ವಿಫಲತೆಗಳು, ಕಠಿಣ ಸನ್ನಿವೇಶಗಳು, ಜನರ ನಿಂದೆಗಳು, ಸಮಯದ ತೊಂದರೆ ಇವೆಲ್ಲವೂ ಧೈರ್ಯವನ್ನು ರೂಪಿಸುವ ಆಮ್ಲಗಳು. ಈ ಪರೀಕ್ಷೆಯನ್ನು ಪೂರೈಸಿದವರೇ ಯಶಸ್ಸಿನ ಬೆಳಕನ್ನು ಕಾಣುತ್ತಾರೆ. ಧೈರ್ಯ ಎಂದರೆ ಈ ಎಲ್ಲದಕ್ಕೂ ಎದುರಾಗಿ ನಾನು ನಿಲ್ಲುತ್ತೇನೆ ಎನ್ನುವ ಮನಸ್ಸು. ಜೀವನದಲ್ಲಿ ಅನೇಕ ಬಾರಿ ನಾವು ಭಯದಿಂದ ಹಿಂದೆ ಸರಿಯುತ್ತೇವೆ, ಆದರೆ ನಂತರ ತಿರುಗಿ ನೋಡಿದಾಗ, ಆ ಸಮಯದಲ್ಲಿ ಧೈರ್ಯದಿಂದ ಮುಂದೆ ನಡೆದಿದ್ದರೆ ಇಂದು ನಾನು ಬೇರೆ ಆಗಿರುತ್ತಿದ್ದೆ ಎಂದು ತೋಚುತ್ತದೆ. ಆ ಪಶ್ಚಾತ್ತಾಪದ ಕ್ಷಣವೇ ನಮಗೆ ಸತ್ಯವನ್ನು ತಿಳಿಸುತ್ತದೆ, ಧೈರ್ಯವಿಲ್ಲದೆ ಯಶಸ್ಸಿಲ್ಲ. ನಾವು ಅನೇಕ ಬಾರಿ ಯೋಚಿಸುತ್ತೇವೆ, ಯಾಕೆ ನನ್ನ ಪ್ರಯತ್ನ ಫಲಿಸುತ್ತಿಲ್ಲ ಎಂದು. ಆದರೆ ಪ್ರಶ್ನೆ ಪ್ರಯತ್ನದ ಫಲದ ಬಗ್ಗೆ ಅಲ್ಲ, ಪ್ರಯತ್ನದ ಧೈರ್ಯದ ಬಗ್ಗೆ. ಕೆಲವರು ಶ್ರಮಿಸುತ್ತಾರೆ, ಆದರೆ ಭಯದಿಂದ ನಂಬಿಕೆ ಕಳೆದುಕೊಳ್ಳುತ್ತಾರೆ. ಅದು ಬೀಜ ಬಿತ್ತಿದರೂ ನೀರು ಕೊಡದಂತಾಗಿದೆ. ಧೈರ್ಯವಿಲ್ಲದೆ ಪ್ರಯತ್ನ ಶೂನ್ಯ. ಧೈರ್ಯ ಎಂದರೆ ಅಂಧ ನಂಬಿಕೆ ಅಲ್ಲ, ಅದು ನಂಬಿಕೆಯ ಹಿಂದಿರುವ ಮನಸ್ಸಿನ ತೀರ್ಮಾನ. ವಿಫಲತೆಯ ನಂತರವೂ ನಗು ಬರುವಷ್ಟು ನಂಬಿಕೆ ಇದ್ದರೆ ಅದು ಧೈರ್ಯ. ಧೈರ್ಯಶಾಲಿ ವ್ಯಕ್ತಿಯು ಕಣ್ಣೀರು ಒರೆಸಿಕೊಂಡು ಮತ್ತೆ ಹಾದಿ ಹಿಡಿಯುತ್ತಾನೆ. ಅವನು ತನ್ನ ನೋವನ್ನೇ ಶಕ್ತಿಯಾಗಿ ಪರಿವರ್ತಿಸುತ್ತಾನೆ. ಜೀವನದಲ್ಲಿ ಎದುರಾಗುವ ಕಷ್ಟಗಳು ಕೇವಲ ಅಡೆತಡೆಗಳಲ್ಲ, ಅವು ಧೈರ್ಯದ ಪಾಠ. ಈ ಪಾಠವನ್ನು ಕಲಿತವರು ನಿಜವಾದ ಜಯಶಾಲಿಗಳು. ನೋವು ಎನ್ನುವುದು ಎಲ್ಲರಿಗೂ ಸಿಗುತ್ತದೆ, ಆದರೆ ಅದನ್ನು ಹೇಗೆ ಸ್ವೀಕರಿಸುತ್ತೇವೆ ಎಂಬುದೇ ಧೈರ್ಯವನ್ನು ತೋರಿಸುತ್ತದೆ. ಒಬ್ಬನು ನೋವನ್ನು ಶಾಪವೆಂದು ಭಾವಿಸುತ್ತಾನೆ, ಮತ್ತೊಬ್ಬನು ಅದನ್ನೇ ಪಾಠವೆಂದು ನೋಡುತ್ತಾನೆ. ಮೊದಲವನ ಜೀವನ ಅಳಿಕೆಯಲ್ಲಿ ಮುಗಿಯುತ್ತದೆ, ಎರಡವನ ಜೀವನ ಇತಿಹಾಸದಲ್ಲಿ ಉಳಿಯುತ್ತದೆ. ಧೈರ್ಯ ಎಂದರೆ ನೋವಿನ ಅರ್ಥವನ್ನು ಬದಲಿಸುವ ಶಕ್ತಿ. ಅದು ಇದು ಯಾಕೆ ನನಗೆ ಎನ್ನುವ ಪ್ರಶ್ನೆಯನ್ನು ಇದು ನನಗೆ ಏನು ಕಲಿಸಿತು ಎಂಬ ಉತ್ತರಕ್ಕೆ ತರುತ್ತದೆ. ಈ ಪರಿವರ್ತನೆ ನಡೆದ ಕ್ಷಣದಿಂದಲೇ ಆತ್ಮವು ಬೆಳೆಯುತ್ತದೆ. ಯಶಸ್ಸು ಬಾಹ್ಯ ಸಂಪತ್ತಿನಲ್ಲಿ ಅಲ್ಲ, ಅದು ಈ ಪರಿವರ್ತಿತ ಮನಸ್ಸಿನಲ್ಲಿ ಅಡಗಿದೆ. ಪ್ರತಿಯೊಂದು ವಿಫಲತೆಯ ಹಿಂದೆ ಧೈರ್ಯವನ್ನು ಪರೀಕ್ಷಿಸುವ ಅವಕಾಶವಿದೆ. ಒಮ್ಮೆ ಕಲ್ಲು ಸಿಕ್ಕರೆ ಅದು ಹಾದಿಯನ್ನು ಮುಚ್ಚುವುದಿಲ್ಲ, ಅದು ನಿಂತು ವಿಶ್ರಾಂತಿ ತೆಗೆದುಕೊಳ್ಳುವ ಸ್ಥಳವಾಗಬಹುದು. ಧೈರ್ಯವಿಲ್ಲದವರು ಆ ಕಲ್ಲನ್ನು ತಡೆ ಎಂದು ಕಾಣುತ್ತಾರೆ, ಧೈರ್ಯವಂತರಿಗೆ ಅದು ಪಾದಾರ್ಪಣೆಗಾಗಿ ಸೌಕರ್ಯ. ನಮ್ಮ ದೃಷ್ಟಿಯೇ ಧೈರ್ಯವನ್ನು ನಿರ್ಮಿಸುತ್ತದೆ. ಜೀವನದ ಹಾದಿ ಸುಲಭವಲ್ಲ, ಆದರೆ ಸುಲಭವಾಗಿದ್ದರೆ ಅದಕ್ಕೆ ಅರ್ಥವೇ ಇರದು. ದೇವರು ಕಠಿಣ ಹಾದಿಯನ್ನೇ ಕೊಡುವುದು ಧೈರ್ಯಶಾಲಿಗಳಿಗೆ ಮಾತ್ರ, ಏಕೆಂದರೆ ಅವರಿಗೆ ಅದನ್ನು ದಾಟುವ ಶಕ್ತಿ ಇರುತ್ತದೆ.
ಧೈರ್ಯವೆಂದರೆ ಕೆಲವೊಮ್ಮೆ ಮೌನವಾಗಿರುವ ಶಕ್ತಿ. ಜನರು ನಿಂದಿಸಿದಾಗ, ಸನ್ನಿವೇಶಗಳು ವಿರುದ್ಧವಾಗಿರುವಾಗ, ಎಲ್ಲರೂ ಬಿಟ್ಟು ಹೋದಾಗಲೂ ಮನಸ್ಸಿನೊಳಗೆ "ನಾನು ಇನ್ನು ಮುಂದೆ ನಡೆಯುತ್ತೇನೆ" ಎನ್ನುವ ಶಬ್ದ ಕೇಳುವುದು. ಆ ಶಬ್ದವೇ ಧೈರ್ಯ. ಅದು ಹೊರಗಿನ ಶಬ್ದವಲ್ಲ, ಅದು ಆತ್ಮದ ಧ್ವನಿ. ಜೀವನದಲ್ಲಿ ಯಶಸ್ಸು ಕಾಣುವವರು ಈ ಧ್ವನಿಯನ್ನು ಕೇಳುತ್ತಾರೆ ಮತ್ತು ಅದು ಅವರ ಮಾರ್ಗದರ್ಶಕವಾಗುತ್ತದೆ. ಧೈರ್ಯ ಎಂದರೆ ಇತರರ ಮೆಚ್ಚುಗೆಯನ್ನು ಕಾಯದೆ ತನ್ನ ನಂಬಿಕೆಗೆ ನಿಂತು ಕಷ್ಟಗಳನ್ನು ತಾಳುವ ಶಕ್ತಿ. ಯಾವಾಗಲೂ ಜನರ ಮೆಚ್ಚುಗೆ ದೊರೆಯಬೇಕೆಂದೇ ಧೈರ್ಯವಲ್ಲ, ಕೆಲವೊಮ್ಮೆ ಜನರ ಅಸಮ್ಮತಿಯಲ್ಲಿಯೇ ನಿಜವಾದ ಧೈರ್ಯ ಇರುತ್ತದೆ. ಇತಿಹಾಸ ನೋಡಿದರೆ ಎಲ್ಲ ಮಹಾನ್ ವ್ಯಕ್ತಿಗಳು ಒಂಟಿಯಾಗಿ ನಡೆದವರು. ಬುದ್ಧನು ಅರಮನೆಯನ್ನು ಬಿಟ್ಟು ಹೊರಟಾಗ ಯಾರೂ ಹಿಂತಿರುಗಿ "ನಿನ್ನ ದಾರಿ ಸರಿ" ಎಂದು ಹೇಳಲಿಲ್ಲ. ಆದರೆ ಅವನೊಳಗಿನ ಧೈರ್ಯ ಅವನಿಗೆ ಬೆಳಕಾಗಿತ್ತು. ಆ ಧೈರ್ಯವೇ ಅವನಿಗೆ ಜ್ಞಾನ ನೀಡಿತು. ಇದೇ ರೀತಿ ಧೈರ್ಯವು ಒಳಗಿನ ಕತ್ತಲೆಯನ್ನು ಜ್ಞಾನದಲ್ಲಿ ಪರಿವರ್ತಿಸುತ್ತದೆ. ಒಬ್ಬ ಧೈರ್ಯವಂತನು ಭಯವನ್ನು ಎದುರಿಸುವಾಗ ಆತ್ಮಸಾಕ್ಷಾತ್ಕಾರದ ಹಾದಿಯಲ್ಲಿ ನಡೆಯುತ್ತಾನೆ. ಜೀವನದ ಪ್ರತಿಯೊಂದು ಹಾದಿಯಲ್ಲಿಯೂ ಧೈರ್ಯವೇ ಆತ್ಮದ ಪರಿಪೂರ್ಣತೆಗೆ ಕೀಲಿಯಾಗುತ್ತದೆ. ಯಶಸ್ಸು ಎಂದರೆ ಕೇವಲ ಹಣ, ಹುದ್ದೆ ಅಥವಾ ಹೆಸರಲ್ಲ. ಅದು ಮನಸ್ಸಿನ ಸ್ಥಿತಿಯಲ್ಲಿ ಇದೆ. ಧೈರ್ಯದಿಂದ ಬದುಕುವವರು ಯಾವ ಪರಿಸ್ಥಿತಿಯಲ್ಲಾದರೂ ಶಾಂತವಾಗಿರುತ್ತಾರೆ. ಅವರ ಒಳಗಿನ ಶಕ್ತಿ ಹೊರಗಿನ ಅಲೆಗಳನ್ನು ತಡೆದುಕೊಳ್ಳುತ್ತದೆ. ಅವರು ಯಾವಾಗಲೂ ಬೆಳಕಿನತ್ತ ಮುಖ ಮಾಡುತ್ತಾರೆ. ಕತ್ತಲೆ ಬಂದು ಸುತ್ತಿದರೂ ಅವರ ನಂಬಿಕೆ ಕುಸಿಯದು. ಇದು ಧೈರ್ಯದಿಂದ ಬಂದ ಶಾಂತಿ. ಜೀವನದ ಅತ್ಯುನ್ನತ ಸಾಧನೆ ಎಂದರೆ ಧೈರ್ಯದಿಂದ ಶಾಂತಿಯ ಸ್ಥಿತಿಗೆ ತಲುಪುವುದು. ಒಬ್ಬನು ಜೀವನದಲ್ಲಿ ಎಷ್ಟು ಬಾರಿ ಬಿದ್ದರೂ ಅವನು ಮತ್ತೆ ಎದ್ದು ನಿಲ್ಲುತ್ತಾನೆ ಎಂದರೆ ಅವನು ಧೈರ್ಯಶಾಲಿ. ಆದರೆ ಒಮ್ಮೆ ಬಿದ್ದವನು ಮತ್ತೆ ಪ್ರಯತ್ನಿಸದಿದ್ದರೆ ಅವನು ಯಶಸ್ಸನ್ನು ಕಾಣಲಾರ. ಯಶಸ್ಸು ಎಂದರೆ ಎಷ್ಟು ಬಾರಿ ಗೆದ್ದೆ ಎಂಬುದಲ್ಲ, ಎಷ್ಟು ಬಾರಿ ಬಿದ್ದರೂ ಎದ್ದೆ ಎಂಬುದಾಗಿದೆ. ಧೈರ್ಯ ಎಂದರೆ ಈ ಮತ್ತೆ ಎದ್ದು ನಿಲ್ಲುವ ಶಕ್ತಿ. ಧೈರ್ಯವು ಕೇವಲ ವ್ಯಕ್ತಿಯ ಜೀವನದಲ್ಲಲ್ಲ, ಸಮಾಜದ ಪ್ರಗತಿಗೂ ಮೂಲ. ಧೈರ್ಯವಿಲ್ಲದ ಸಮಾಜ ಎಂದರೆ ನಿಲ್ಲುವ ಸಮಾಜ. ಧೈರ್ಯವಂತರಿಂದಲೇ ಹೊಸ ಆಲೋಚನೆಗಳು, ಹೊಸ ಆವಿಷ್ಕಾರಗಳು, ಹೊಸ ದಿಕ್ಕುಗಳು ಮೂಡುತ್ತವೆ. ಧೈರ್ಯವಿಲ್ಲದವರು ಎಂದಿಗೂ ಹೊಸದನ್ನು ಪ್ರಯತ್ನಿಸುವುದಿಲ್ಲ, ಆದರೆ ಧೈರ್ಯಶಾಲಿಗಳು ವಿಫಲತೆಯ ಭಯವನ್ನೇ ಮೀರಿದವರು. ಅವರು ತಪ್ಪು ಮಾಡಿದರೂ ಕಲಿಯುತ್ತಾರೆ, ಮತ್ತೆ ಪ್ರಯತ್ನಿಸುತ್ತಾರೆ. ಅವರ ಜೀವನವೇ ಪ್ರೇರಣೆ. ಧೈರ್ಯವೆಂದರೆ ಕೇವಲ ಶೌರ್ಯವಲ್ಲ, ಅದು ಪ್ರೀತಿ. ಪ್ರೀತಿಯಿಲ್ಲದೆ ಧೈರ್ಯ ಕಠಿಣವಾಗುತ್ತದೆ, ಪ್ರೀತಿಯು ಧೈರ್ಯವನ್ನು ಮೃದುಗೊಳಿಸುತ್ತದೆ. ಧೈರ್ಯ ಮತ್ತು ಪ್ರೀತಿ ಒಂದಾದಾಗ ಅದೇ ದೇವತ್ವ. ದೇವತೆಗಳು ಎಂದರೆ ಧೈರ್ಯ ಮತ್ತು ಪ್ರೀತಿಯ ಸಮನ್ವಯ. ಮಾನವನು ಇದೇ ಗುಣಗಳನ್ನು ಬೆಳೆಸಿದಾಗ ಅವನ ಜೀವನವು ಯಶಸ್ಸಿನ ದಿವ್ಯಕಿರಣದಿಂದ ತುಂಬುತ್ತದೆ. ಜೀವನದ ಪಾಠಗಳು ಕಠಿಣವಾಗಬಹುದು, ಆದರೆ ಅವು ನಮ್ಮ ಧೈರ್ಯವನ್ನು ಬಲಪಡಿಸುತ್ತವೆ. ಕೆಲವೊಮ್ಮೆ ದೇವರು ನಮಗೆ ದಾರಿ ತೋರಿಸುವುದಿಲ್ಲ, ಏಕೆಂದರೆ ಅವನು ನಾವು ದಾರಿಯನ್ನು ಕಂಡುಕೊಳ್ಳುವ ಧೈರ್ಯವನ್ನು ಬೆಳೆಸಲು ಬಯಸುತ್ತಾನೆ.
ಧೈರ್ಯ ಎಂದರೆ ನನಗೆ ದಾರಿ ಕಾಣುತ್ತಿಲ್ಲ ಎಂದು ಹೇಳದೆ, ನಾನೇ ದಾರಿಯಾಗುತ್ತೇನೆ ಎನ್ನುವ ಮನಸ್ಸು. ಇದೇ ಮನೋಭಾವ ಯಶಸ್ಸಿನ ಬೀಜ. ಧೈರ್ಯ ಎನ್ನುವುದು ಕೇವಲ ಮಾನವನ ಬಾಹ್ಯ ಚಟುವಟಿಕೆಯಲ್ಲ, ಅದು ಆತ್ಮದ ಆಳದಿಂದ ಉಕ್ಕುವ ಶಕ್ತಿ. ಅದು ಮನಸ್ಸಿನ ಸ್ಥಿತಿಯಲ್ಲ, ಅದು ಆತ್ಮದ ಪ್ರಕಾಶ. ಧೈರ್ಯವು ಜನ್ಮದಿಂದ ಬರುವುದಿಲ್ಲ, ಅದು ಅರಿವಿನಿಂದ ಬೆಳೆಸಿಕೊಳ್ಳಬೇಕಾದ ಶಕ್ತಿ. ಪ್ರತಿಯೊಬ್ಬರ ಹೃದಯದೊಳಗೆ ಭಯದ ಒಂದು ಬೀಜವಿರುತ್ತದೆ, ಆದರೆ ಅದರ ಪಕ್ಕದಲ್ಲೇ ಧೈರ್ಯದ ಬೀಜವೂ ಇರುತ್ತದೆ. ಯಾವುದನ್ನು ನೀರು ಹಾಯಿಸುತ್ತೇವೆ ಎಂಬುದೇ ನಮ್ಮ ಜೀವನದ ಫಲವನ್ನು ತೀರ್ಮಾನಿಸುತ್ತದೆ. ಭಯ ಎಂದರೆ ಅಜ್ಞಾನದಿಂದ ಹುಟ್ಟುವ ನೆರಳು, ಧೈರ್ಯ ಎಂದರೆ ಜ್ಞಾನದಿಂದ ಹುಟ್ಟುವ ಬೆಳಕು. ನಾವು ನಮ್ಮೊಳಗಿನ ದೇವತ್ವವನ್ನು ಅರಿತ ಕ್ಷಣದಲ್ಲೇ ಭಯ ಕರಗುತ್ತದೆ ಮತ್ತು ಧೈರ್ಯ ಬೆಳೆಯುತ್ತದೆ. ಆದ್ದರಿಂದ ಧೈರ್ಯ ಎಂದರೆ ಆತ್ಮಜ್ಞಾನದ ಮೊದಲ ಬೆಳಕು. ಜೀವನದಲ್ಲಿ ನಾವು ಬಹುಸಾರಿ ನನಗೆ ಸಾಧ್ಯವಿಲ್ಲ ಎಂದು ಹೇಳುತ್ತೇವೆ, ಆದರೆ ಆ ಮಾತು ನಿಜವಾದ ಅರ್ಥದಲ್ಲಿ ಅಜ್ಞಾನದಿಂದ ಬರುತ್ತದೆ. ದೇವರು ಯಾವ ಜೀವಿಯನ್ನು ಸೃಷ್ಟಿಸಿದರೂ ಅವನೊಳಗೆ ಅದನ್ನು ನಿಭಾಯಿಸುವ ಶಕ್ತಿ ಇಟ್ಟಿದ್ದಾನೆ. ನಾವು ಅದನ್ನು ಗುರುತಿಸದಿದ್ದಾಗಲೇ ಭಯ ಹುಟ್ಟುತ್ತದೆ. ಧೈರ್ಯ ಎಂದರೆ ಆ ಶಕ್ತಿಯನ್ನು ಗುರುತಿಸುವ ಪ್ರಕ್ರಿಯೆ. ಧೈರ್ಯಶಾಲಿ ವ್ಯಕ್ತಿ ಎಂದರೆ ತನ್ನೊಳಗಿನ ದೇವರನ್ನು ಕಂಡುಕೊಂಡವನು. ಅವನು ಹೊರಗಿನ ಜಗತ್ತಿನ ವಿರೋಧಕ್ಕೆ ತಲೆಬಾಗುವುದಿಲ್ಲ, ಏಕೆಂದರೆ ಅವನ ನಂಬಿಕೆ ದೇವರ ನಂಬಿಕೆಗೆ ಸಮಾನ. ಈ ನಂಬಿಕೆಯೇ ಧೈರ್ಯದ ಮೂಲ. ಧೈರ್ಯವಿಲ್ಲದೆ ಯಶಸ್ಸು ಬರೋದಿಲ್ಲ, ಏಕೆಂದರೆ ದೇವರು ಧೈರ್ಯವಿಲ್ಲದ ಹೃದಯದಲ್ಲಿ ಆಶೀರ್ವಾದ ಬೀಜ ಬೀಜುವುದಿಲ್ಲ. ದೇವರು ಹೇಳುತ್ತಾನೆ, ನೀನು ನಿನ್ನ ಹಾದಿಯಲ್ಲಿ ನಂಬಿಕೆಯಿಂದ ನಿಲ್ಲು, ನಾನು ನಿನ್ನ ಜೊತೆಯಲ್ಲಿದ್ದೇನೆ. ಈ ನಂಬಿಕೆಯನ್ನು ಮನಸ್ಸಿನಲ್ಲಿ ಕೇಳಿದಾಗಲೇ ಧೈರ್ಯ ಹುಟ್ಟುತ್ತದೆ. ಭಯ ಎನ್ನುವುದು ಒಂದು ಕಲ್ಪನೆ. ಅದು ಭವಿಷ್ಯದ ಭಾವನೆ, ಅದು ಇನ್ನೂ ಸಂಭವಿಸದದ್ದನ್ನು ಮನಸ್ಸು ಕಲ್ಪಿಸಿಕೊಳ್ಳುವುದು. ಧೈರ್ಯ ಎನ್ನುವುದು ವರ್ತಮಾನದ ಅನುಭವ. ಧೈರ್ಯಶಾಲಿ ವ್ಯಕ್ತಿ ವರ್ತಮಾನದಲ್ಲಿ ಜೀವಿಸುತ್ತಾನೆ, ಭಯಪಡುವವನು ಭವಿಷ್ಯದ ಅಂಜಿಕೆಯಲ್ಲಿ ಸಿಲುಕುತ್ತಾನೆ. ದೇವರು ವರ್ತಮಾನದಲ್ಲಿದ್ದಾನೆ, ಭವಿಷ್ಯದಲ್ಲಿ ಅಲ್ಲ. ಆದ್ದರಿಂದ ಧೈರ್ಯಶಾಲಿಯು ದೇವರೊಂದಿಗೆ ಒಂದಾಗಿರುತ್ತಾನೆ. ಧೈರ್ಯದಿಂದ ಜೀವಿಸುವವರು ಶಾಂತಿಯನ್ನು ಅನುಭವಿಸುತ್ತಾರೆ, ಏಕೆಂದರೆ ಅವರೊಳಗೆ ವಿರೋಧವಿಲ್ಲ. ಅವರು ಮನಸ್ಸಿನ ಯುದ್ಧವನ್ನು ಗೆದ್ದಿದ್ದಾರೆ. ಧೈರ್ಯ ಎಂದರೆ ಅಂತರಂಗದ ಯುದ್ಧದಲ್ಲಿ ಜಯ ಸಾಧಿಸುವುದು. ಅದು ಹೊರಗಿನ ಶತ್ರುಗಳನ್ನು ಗೆಲ್ಲುವುದಕ್ಕಿಂತಲೂ ಮಹತ್ತರವಾದ ಸಾಧನೆ. ಧೈರ್ಯ ಎಂದರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿದುಕೊಳ್ಳುವುದಲ್ಲ, ಅದು ಉತ್ತರ ಗೊತ್ತಿಲ್ಲದಿದ್ದರೂ ನಂಬಿಕೆಯಿಂದ ಹೆಜ್ಜೆ ಇಡುವುದು. ಜೀವನದಲ್ಲಿ ದೇವರು ಯಾವಾಗಲೂ ಸಂಪೂರ್ಣ ದಾರಿ ತೋರಿಸೋದಿಲ್ಲ. ಅವನು ಕೇವಲ ಮುಂದಿನ ಹೆಜ್ಜೆಯನ್ನು ಮಾತ್ರ ಬೆಳಗಿಸುತ್ತಾನೆ. ಉಳಿದ ಹಾದಿ ನಮ್ಮ ಧೈರ್ಯದಿಂದ ನಿರ್ಮಾಣವಾಗುತ್ತದೆ. ಆದ್ದರಿಂದ ಧೈರ್ಯವು ದೇವರ ಸಹಸೃಷ್ಟಿ. ನಾವು ದೇವರ ಕೆಲಸವನ್ನು ಮುಂದುವರಿಸುತ್ತೇವೆ ಧೈರ್ಯದಿಂದ.
ದೇವರು ವಿಶ್ವವನ್ನು ನಿರ್ಮಿಸಿದಾಗಲೂ ಆತ ಧೈರ್ಯದಿಂದ ಮಾಡಿದನು. ಅವನು ಶೂನ್ಯದಿಂದ ಸೃಷ್ಟಿಯನ್ನು ಮಾಡಿದರು. ನಾವೂಲೂ ಶೂನ್ಯದಿಂದ ಯಶಸ್ಸನ್ನು ನಿರ್ಮಿಸುತ್ತೇವೆ, ಧೈರ್ಯದಿಂದಲೇ. ಒಮ್ಮೆ ಮನಸ್ಸು ಧೈರ್ಯವನ್ನು ಅರಿತಾಗ ಅದನ್ನು ನಿಲ್ಲಿಸಲು ಯಾರಿಗೂ ಸಾಧ್ಯವಿಲ್ಲ. ಧೈರ್ಯವು ನದಿ ಹರಿವಿನಂತಿದೆ, ಅದು ಕಲ್ಲುಗಳನ್ನು ತಡೆಗಳನ್ನು ದಾಟುತ್ತದೆ, ಹಾದಿ ಕಂಡುಕೊಳ್ಳುತ್ತದೆ. ಧೈರ್ಯಶಾಲಿ ವ್ಯಕ್ತಿ ಎಂದರೆ ನದಿಯಂತಿರುವವರು. ಅವರ ದಿಕ್ಕು ಬದಲಾಗಬಹುದು, ಆದರೆ ಅವರ ಹರಿವು ನಿಲ್ಲದು. ಧೈರ್ಯವು ಚಲನಶಕ್ತಿ, ಅದು ಜೀವಶಕ್ತಿ. ಧೈರ್ಯವಿಲ್ಲದ ಜೀವನ ಅಚಲವಾದ ನೀರಿನ ಕೆರೆ, ಅದು ಕೊಳೆಗಟ್ಟುತ್ತದೆ. ಧೈರ್ಯದಿಂದ ಬದುಕುವ ಜೀವನ ನದಿಯಂತಿದೆ, ತಾಜಾ, ಚುರುಕು, ಜೀವಂತ. ನಾವು ಪ್ರತಿದಿನ ಜೀವನದಲ್ಲಿ ಧೈರ್ಯವನ್ನು ಬಳಸುತ್ತೇವೆ, ಆದರೆ ಅದನ್ನು ಅರಿಯದೆ. ಬೆಳಿಗ್ಗೆ ಕಣ್ಣು ತೆರೆಯುವ ಕ್ಷಣದಿಂದಲೇ ಧೈರ್ಯ ಪ್ರಾರಂಭವಾಗುತ್ತದೆ. ನಾಳೆ ಏನು ಆಗುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ, ಆದರೆ ನಾವು ಎದ್ದುಕೊಳ್ಳುತ್ತೇವೆ, ಕೆಲಸಕ್ಕೆ ಹೋಗುತ್ತೇವೆ, ಬದುಕು ಸಾಗಿಸುತ್ತೇವೆ, ಇದು ಧೈರ್ಯವೇ. ಸಣ್ಣ ಧೈರ್ಯಗಳಿಂದಲೇ ದೊಡ್ಡ ಸಾಧನೆಗಳು ನಿರ್ಮಾಣವಾಗುತ್ತವೆ. ಒಂದು ದಿನವೂ ಧೈರ್ಯವಿಲ್ಲದೆ ಬದುಕು ಸಾಗುವುದಿಲ್ಲ. ಹೀಗಿದ್ದರೂ ನಾವು ಭಯದ ಬಲೆಗೆ ಸಿಲುಕುತ್ತೇವೆ, ಏಕೆಂದರೆ ನಾವು ಧೈರ್ಯವನ್ನು ಚಿಂತನೆಯಿಂದ.